Hi friend, cutest ಚಾನಲಿಗೆ ಸ್ವಾಗತ. ಇವತ್ತು ನಾವು ಭೂತಾಯಿ ಸುಕ್ಕ ಅಥವಾ ಬೈಂಗೆ ಸುಕ್ಕ ಮಾಡೋದು ಹೇಗಂತ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಮೊದಲನೇದಾಗಿ ಜೀರಿಗೆ ಒಂದು ಚಮಚ, ಕೊತ್ತಂಬರಿ ಎರಡು ಚಮಚದಷ್ಟು, ಮೆಂತೆ ಒಂದು ಕಾಲು ಚಮಚ, ಸೋಂಪು ಒಂದು ಕಾಲು ಚಮಚ, ಮತ್ತು ಒಂದು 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 ಅರ್ಧ ಚಮಚದಷ್ಟು ಅರಿಶಿನ ಹುಡಿ, ಒಂದು ಕಾಲು ಚಮಚದಷ್ಟು ಸಾಸಿವೆ, ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ತೆಂಗಿನೆಣ್ಣೆ, ನಂತರ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಎಂಟರಿಂದ ಹತ್ತು ಜುಮ್ಮನ್ಕಾಯಿ. ಜುಮ್ಮನ್ಕಾಯಿ ಇದು ಮಾರ್ಕೆಟಲ್ಲಿ ಸಿಗುತ್ತೆ, ಸಿಗದೇ ಇದ್ದರೆ ಹಾಕದೇನೂ ಇರ್ಬೋದು. ಇದು ಪರಿಮಳಕ್ಕೆ. ನಂತರ ಶುಂಠಿ ಒಂದು ಸಣ್ಣ ಶುಂಠಿ, ಒಂದು ಎರಡು ಹಸಿಮೆಣಸು, ನಂತರ ಒಂದು ಕಾಯಿ ಈ ರೀತಿ ಕೇರ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನಕಾಳು ಒಂದೆರಡು ಚಮಚದಷ್ಟು ಹಾಕಿದ್ದೀನಿ. ಒಣಮೆಣಸು ಒಂದು ಹತ್ತು ಒಣಮೆಣಸು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದಿಷ್ಟು, ಇದನ್ನು ಒಗ್ಗರಣೆಗೆ ಜಜ್ಕೊಳ್ಬೇಕು. ಕ್ಲೀನಾಗಿ ತೊಳ್ಕೊಂಡು ಒತ್ಕೊಂಡಿಡಬೇಕು. ಮೊದಲಿಗೆ ಮೆಂತೆ ಒಂದು ಕಾಲು ಚಮಚ ಮತ್ತು ಸೋಂಪು ಹೇಳಿದ್ನಲ್ಲ, ಅದನ್ನು ಕಾವಲಿಲಿ ಹಾಕಿ ಸಣ್ಣ ಉರಿಲಿ ಇಟ್ಕೊಂಡು ಇದನ್ನು ಬಿಸಿ ಮಾಡಿಕೊಳ್ಬೇಕು. ಮೆಂತೆ ಚೆನ್ನಾಗಿ ಕೆಂಪಾಗಬೇಕು. ಕೆಂಪಾಗುವವರೆಗೂ ಮೆಂತೆನ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಅದರ ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಆಮೇಲೆ ಮೆಣಸಿನ್ಕಾಳು ಒಂದು ಚಮಚ, ನಂತರ ಜೀರಿಗೆ, ಒಂದು ಸಲ ನಂತರ ಇದನ್ನು ಫಸ್ಟು ಮಿಕ್ಸಿಗೆ ಹಾಕಿ ಹರ್ಕೊಳ್ಬೇಕು. ಜೊತೆಗೆ ಒಂದು ಎಂಟರಿಂದ ಹತ್ತು ಒಣಮೆಣಸನ್ನು ಚೆನ್ನಾಗಿ ಮಿಕ್ಸಿಲಿ ಚೆಂದ ಗಂಧ ಆಗೋದಿಲ್ಲ ಅಂತಂದವರು ಅರಿಶಿನ ಮೆಣಸಿನ ಹುಡಿ ಮಾಡ್ಕೊಳ್ತಾರೆ ಕೆಲವರು. ಆ ಮೆಣಸಿನ ಹುಡಿಯನ್ನು ಹಾಕಿ ಹರ್ಕೊಳ್ಬೋದು. ಇಲ್ಲಿ ಇದ್ದರೆ ಗ್ರೈಂಡರ್ ಇದ್ದರೆ ಗ್ರೈಂಡರಲ್ಲಿ ಇದು ಹಾಕಿ ಅರೆದ್ರೆ ಚೆನ್ನಾಗಿ ಗಂಧ ಆಗುತ್ತೆ. ನೋಡಿ, ಒಣಮೆಣಸು ಈಗ ಚೆನ್ನಾಗಿ ಹುರಿದಿದೆ. ಇವೆಲ್ಲ ಹಾಕಿ ನಂತರ ಹಾಕಿ ಒಂದು ಸಲ ಚೆನ್ನಾಗಿ ಹರ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕಬೇಕು. ನಂತರ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡು ಅದನ್ನು ನೀರಲ್ಲಿ ನೆನೆಸಿಟ್ಕೊಂಡು ಸರಿಯಾಗಿ ಜಿಂಚ್ಕೊಳ್ಬೇಕು, ಅದನ್ನು ಹಾಕಬೇಕು. ಮತ್ತು ಚೆನ್ನಾಗಿ ನುಣ್ಣಗೆ ಹರ್ಕೊಳ್ಬೇಕು. ಈ ರೀತಿ ಗಂಧ ಆದ ನಂತರ ಒಂದು ಹತ್ತು ನಿಮಿಷ ಚೆನ್ನಾಗಿ ಗಂಧ ಆದ ನಂತರ ಇದಕ್ಕೆ ಕಾಯಿ ಹಾಕಬೇಕು.
ನಾವು ಸಾಮಾನುಗಳೆಲ್ಲ ಹುರಿದಿದ್ವಲ್ಲ ಅದೆಲ್ಲ ಹಾಕಿ ಮೊದಲು ಚೆನ್ನಾಗಿ ಹರ್ಕೊಳ್ಬೇಕು. ಲಾಸ್ಟಿಗೆ ಕಾಯಿ ಹಾಕಿ ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಹರ್ಕೊಳ್ಬೇಕು. ಈ ರೀತಿ ಮಸಾಲೆನ ಹರ್ಕೊಳ್ಬೇಕು ಹುಡಿ ಹುಡಿಯಾಗಿ, ನೀರು ಹೆಚ್ಚಾಕದೆಯ. ನಂತರ ಬಾಣಲೆಗೆ ಬಾಣಲೆಯನ್ನು ಕಾವಲಿ ಮೇಲಿಟ್ಟು ಅದಕ್ಕೆ ನಾವು ಸಣ್ಣದಾಗಿ ಹೆಚ್ಕೊಂಡಂಥ ಹಸಿಮೆಣಸು ಮತ್ತು ಶುಂಠಿ ಹಾಕಬೇಕು. ನಂತರ ಇದನ್ನು ಸಣ್ಣ ಸಣ್ಣದಾಗಿ ಮತ್ತು ಸಿಗ್ತದಲ್ಲ ಬೂತಾಯಿ ಕ್ಲೀನ್ ಮಾಡಿಟ್ಕೊಂಡಿದ್ವಲ್ಲ, ಆ ಬೂತಾಯಿಗಳನ್ನೆಲ್ಲ ಹಾಕಿ ಈ ರೀತಿ ಬೂತಾಯಿಗಳನ್ನು ಹಾಕಬೇಕು. ಬೇಯಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಈ ರೀತಿ ಬೇಯಿಸ್ಕೊಳ್ಬೇಕು. ಮೀನು ಒಂದು ಅರ್ಧ ಬೆಂದಿರಬೇಕು ಈ ರೀತಿ. ನಂತರ ಈಗ ನಾವು ಇದರದ್ದು ಮುಳ್ಳನ್ನು ಕುಡುಕಬೇಕು. ಈ ರೀತಿ ಮುಳ್ಳನ್ನು ತೆಗಿಬೇಕು. ಬಂದ್ ಮಾಡಿಕೊಂಡು ನಿಧಾನಕ್ಕೆ ಈ ರೀತಿ ಮುಳ್ಳು ಕುಡುಕಿ ತೆಗಿಬೇಕು. ಈಗನೇ ಒಳ್ಳೆ ಪರಿಮಳ ಬರ್ತಾಯಿದೆ. ಅರಿಶಿನ, ಶುಂಠಿ, ಹಸಿಮೆಣಸು ಹಾಕಿ ಬೇಯಿಸೋದ್ರಿಂದ ಈಗನೇ ಒಳ್ಳೆ ಪರಿಮಳ ಬರ್ತಾಯಿದೆ. ಇನ್ನು ಈ ಸುಕ್ಕ ಆದಮೇಲಂತೂ ಮತ್ತೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮುಳ್ಳುಗಳನ್ನು ತೆಗಿಬೇಕು. ಯಾಕಂದರೆ ಈ ಮುಳ್ಳು ತಿನ್ನುವಾಗ ಬಾಯಿಗೆ ಸಿಗಬಾರ್ದಂತ ಮುಳ್ಳನ್ನು ತೆಗೆದು ಬರೀ ಮಾಂಸ ಹಾಕಿ ಈ ಸುಕ್ಕ ಮಾಡೋದು. ಪ್ರತಿಯೊಂದು ಮುಳ್ಳಿಂದು ಮೀನಿಂದ ಮುಳ್ಳನ್ನು ಕ್ಲೀನಾಗಿ ತೆಗಿಬೇಕು. ಈ ರೀತಿ ಮೀನು ಮುಳ್ಳನ್ನು ತೆಗೆದು ಕುಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಬೇಕು ಮೀನನ್ನು. ಈ ಜುಮ್ಮನ್ಕಾಯಿನ ಚೆನ್ನಾಗಿ ಜಜ್ಜಿ ಹಾಕಬೇಕು. ಅರಿಲಿಕ್ಕೂ ಹಾಕ್ಬೋದು. ಕೈಯೊಳಗೆ ಹಾಕಿದ್ರೆ ಮತ್ತು ಚೆನ್ನಾಗಿ ಇದಾಗುತ್ತೆ, ಪುಡಿಯಾಗುತ್ತೆ. ಈ ರೀತಿ ಜಜ್ಜಿ ನಾವು ಹುರಿದಿದ್ದೀವಲ್ಲ ಆ ಮಸಾಲೆಗೆ ಅಥವಾ ನಾವು ಬೇಯಿಸಿರೋ ಮೀನಿನ ಮೀನಿಗೂ ಹಾಕ್ಬೋದು. ನೀರು ಹಾಕಿದ್ವಲ್ಲ, ಗ್ಯಾಸ್ ಮೇಲೆ ಇಟ್ಕೊಂಡು ಸಣ್ಣ ಉರಿಲಿ ಮತ್ತೆ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಕಲಿಸ್ಕೊಂಡ ನಂತರ ಅದಕ್ಕೆ ನಾವು ಅರ್ದಿಟ್ಕೊಂಡಿದ್ದೀವಲ್ಲ ಆ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಮತ್ತೆ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಕಲಸಿ ಇಡಬೇಕು. ಪುಡಿ ಆಗುವವರೆಗೆ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸಬೇಕು. ಈಗ ಈ ರೀತಿ ಸಣ್ಣ ಇದಕ್ಕೂ ದೊಡ್ಡ ಬಾಣಲಿಲಿ ನೀರಿಟ್ಟು ಅದರಲ್ಲಿ ಮೇಲ್ಗಡೆಗೆ ನಾವೀಗ ಮಸಾಲೆ ಎಲ್ಲ ಕಲಸಿದ್ವಲ್ಲ ಅದನ್ನಿಟ್ಟು ಈ ರೀತಿ ಮಾಡೋದ್ರಿಂದ ಬುಡ ಹಿಡೋದಿಲ್ಲ, ಮತ್ತು ಚೆನ್ನಾಗಿ ಬುಡ್ಡಿಯಾಗಿ ಬರ್ತದೆ ಬೂತಾಯಿ ತಾಳು. ಈ ರೀತಿ ಮಾಡಿ ಬೇಯಿಸ್ಬೇಕು. ಮತ್ತೆ ಈ ರೀತಿ ಹುಡಿ ಆದ ನಂತರ ಇದಕ್ಕೆ ಮಧ್ಯದಲ್ಲಿ ಬಾ ಮಧ್ಯದಲ್ಲಿ ಬೆಳ್ಳುಳ್ಳಿನ ಜಜ್ಜಿದಂಥ ಬೆಳ್ಳುಳ್ಳಿನ ಹಾಕಬೇಕು. ನಂತರ ಅದಕ್ಕೆ ತೆಂಗಿನೆಣ್ಣೆಯನ್ನು ಸ್ವಲ್ಪ ಹಾಕಿ, ತೆಂಗಿನೆಣ್ಣೆ ಒಂದು ಎರಡರಿಂದ ಮೂರು ಚಮಚ ತೆಂಗಿನೆಣ್ಣೆ ಹಾಕಬೇಕು. ಮುಚ್ಚಿಡಬೇಕು. ಒಂದು ಹತ್ತು ನಿಮಿಷ ಈ ರೀತಿಯಲ್ಲಿ ಸಣ್ಣ ಉರಿಲಿಟ್ಟು ಇದನ್ನು ಬೆಳ್ಳುಳ್ಳಿ ಪರಿಮಳ ಎಲ್ಲ ತಾಳ್ಳು ಸುಕ್ಕಗಳಿಗೆ ತಾಗೋ ಹಾಗೆ ಚೆನ್ನಾಗಿ ಸ್ಮೆಲ್ ಬರ್ತದೆ. ಬೆಳ್ಳುಳ್ಳಿ ಚೆನ್ನಾಗಿ ಬೆಂದ ನಂತರ ಮತ್ತೆ ಇದನ್ನು ಓಪನ್ ಮಾಡಿ ಕಲಸಬೇಕು. ಈ ರೀತಿ ಮಾಡೋದ್ರಿಂದ ಈ ತಾಳ್ಳು ಹುಡಿ ಹುಡಿಯಾಗಿ ಮಾಡಬೇಕು. ಇದನ್ನು ಎಲ್ಲಿಗೆ ಬೇಕಾದರೂ ತೊಗೊಂಡು ಹೋಗ್ಬೋದು. ಎರಡರಿಂದ ಮೂರು ನಿಮ್ ಮೂರು ದಿನದವರೆಗೆ ಇದನ್ನು ಹಾಗೆ ತೊಗೊಂಡು ಹೋಗ್ಬೋದು. ಮತ್ತು ಇದಕ್ಕೆ ನೀರುಳ್ಳಿ ಹಾಕದೇ ಇರೋದು ಇರೋದು ನೀರುಳ್ಳಿ ಹಾಕದೇ ಇದ್ದಿದ್ದರಿಂದ ಇದು ಹಾಳಾಗೋದಿಲ್ಲ, ಹೊಳಸೋದಿಲ್ಲ. ಮತ್ತು ಡ್ರೈ ಆಗಿರಬೇಕು. ಇದನ್ನು ಬೇರೆ ಕಡೆಗೆಲ್ಲ ತೊಗೊಂಡು ಹೋಗ್ಬೋದು. ಇದು ಚಪಾತಿ, ದೋಸೆ, ನೀರು ದೋಸೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಂದು ಎರಡು ನಿಮಿಷದ ನಂತರ ಇದನ್ನು ಚೆನ್ನಾಗಿ ಮತ್ತೆ ಕಲಿಸ್ಬೇಕು. ನೋಡಿ, ಈ ರೀತಿ ಇದು ಇನ್ನೂ ಮತ್ತು ಚೆನ್ನಾಗಿ ಡ್ರೈ ಆಗುತ್ತೆ. ಇದನ್ನು ನೀರಲ್ಲೇ ಇಟ್ಟು ಚೆನ್ನಾಗಿ ಹುಡಿ ಆಗುವವರೆಗೆ ಸಣ್ಣ ಉರಿಲಿ ಇದನ್ನು ಬೇಯಿಸ್ಕೊಳ್ಬೇಕು. ಕಡಿಮೆ ಅಂದರೆ ಒಂದು ಅರ್ಧ ಗಂಟೆವರೆಗೆ ಈ ರೀತಿ ನೀರಲ್ಲೇ ಇಟ್ಟು ಇದನ್ನು ಮತ್ತೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದಕ್ಕೆ ಒಂದು ಚಮಚದಷ್ಟು ಉಪ್ಪು ಹಾಕಬೇಕು. ನಾವು ಮೀನಿಗೆ ಮೊದಲೇ ಉಪ್ಪು ಹಾಕಿಟ್ಟು ಕಲಸಿಟ್ಕೊಂಡಿದ್ವಿ, ಅದಕ್ಕಾಗಿ ಇದಕ್ಕೊಂಚೂರು ಸ್ವಲ್ಪನೇ ಉಪ್ಪು ಹಾಕಿ ಈ ರೀತಿ ಕಲಸಬೇಕು. ಈಗ ರುಚಿ ರುಚಿಯಾದಂತಹ ಬೂತಾಯಿ ಸುಕ್ಕ ರೆಡಿಯಾಗಿದೆ.